ಧಿಕ್ಕಾರ, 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 ಧಿಕ್ಕಾರ.
ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕಾ ಮಂತ್ರಿಗಳಾದಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರನ್ನ ಅವಹೇಳನಕಾರಿಯಾಗಿ ನಿಂದಿಸಿರ್ತಕ್ಕಂಥ ಎಡಿಜಿಪಿ ಚಂದ್ರಶೇಖರ್ ಅವರು ಮೂಲತಃ ಹಿಮಾಚಲ ಪ್ರದೇಶದ ಐಪಿಎಸ್ ಅಧಿಕಾರಿಯಾಗಿ ಅಧಿಕಾರವನ್ನು ತೆಗೆದುಕೊಂಡು ನನಗೆ ಆರೋಗ್ಯದ ಸಮಸ್ಯೆ ಇದೆ ಅಂತ ಹೇಳ್ತಾ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಸರ್ಕಾರಗಳ ವಿನಂತಿಯನ್ನು ಮಾಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹನ್ನೆರಡು ವರ್ಷಗಳಿಂದ ಇದ್ದಾರೆ. ಆದರೆ ಬೇರೆ ರಾಜ್ಯದಲ್ಲಿ ಇರ್ತಕ್ಕಂಥ I A S cadre, I A S, I P S, I F S ಯಾವುದೇ ಅಧಿಕಾರಿಗಳು ಸಹ ಮೂರು ವರ್ಷಗಳ ಮೇಲೆ ಇರಂಗಿಲ್ಲ. ಅವರು ಡೆಪ್ಯುಟೇಷನ್ ಮುಖಾಂತರ ಬಂದು ಇವತ್ತು ರಾಜ್ಯ ಸರ್ಕಾರಗಳನ್ನ ಓಲೈಸಿಕೊಂಡು ಇವತ್ತು ಏನು ಜನಸಾಮಾನ್ಯರಿಂದ ಆಯ್ಕೆ ಆಗಿದ್ದಾರೆ, ಜನ ಜನಪ್ರತಿನಿಧಿಗಳನ್ನ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥ ಅಧಿಕಾರವನ್ನ ಈ ವ್ಯಕ್ತಿಗೆ ಕೊಟ್ಟವರು ಯಾರು? ಇವತ್ತು ಬೇರೆ ಎತ್ತು ಹೊಲ ಮೇದ್ರೆ ದನಗಳು ಇವತ್ತು ಹೊಲ ಬಿಡ್ತವೆ ಅನ್ನೋ ಒಂದು ನಮ್ಮ ಹಳ್ಳಿಯ ಗಾದೆ ಇದೆ. ಇವತ್ತು ಇವರೊಬ್ಬರು ಉಪ ಲೋಕಾಯುಕ್ತರಾಗಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇವರು ಜನಸಾಮಾನ್ಯರಿಗೆ ನ್ಯಾಯ ಒದಗಿಸಿಕೊಡಬೇಕು. ಅದರಲ್ಲಿ ಒಬ್ಬ ಕೇಂದ್ರದ ಮಂತ್ರಿಗಳ ವಿರುದ್ಧವೇ ಅವಹೇಳನಕಾರಿಯಾಗಿ ಮಾತನಾಡಿದಂತ ಚಂದ್ರಶೇಖರ್ ಅವರು ನಮ್ಮಂತ ಸಾಮಾನ್ಯ ಜನಗಳಿಗೆ ಯಾವ ರೀತಿ ಇವರು ನ್ಯಾಯವನ್ನ ದೊರಕಿಸಿಕೊಡ್ತಾರೆ ಅನ್ನೋದು ಈ ಕರ್ನಾಟಕ ರಾಜ್ಯದ ಎಲ್ಲ ಜನತೆಗೆ ಅನುಮಾನ ಉಂಟಾಗಿದೆ. ಇವರು ರಾಜ್ಯ ಸರ್ಕಾರವನ್ನ ಓಲೈಸಿಕ್ಕೋಸ್ಕರ ನಮ್ಮ ಕುಮಾರಸ್ವಾಮಿ ಅವರಿಂದ ಬಹಳ ಅವಹೇಳನಕಾರಿಯಾಗಿ ಮಾತಾಡಿದರೆ ಅವರು ಈ ಕೂಡಲೇ ಕರ್ನಾಟಕ ರಾಜ್ಯದ ಜನತೆಯನ್ನ ಕ್ಷಮೆಯಾಚಿಸಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇಂಥ ಅಧಿಕಾರಿಗಳನ್ನ ಈ ರಾಜ್ಯ ಸರ್ಕಾರ ಮುಂದೆ ಇಟ್ಕೊಂಡ್ರೆ ರಾಜ್ಯ ಸರ್ಕಾರಕ್ಕೂ ಕೂಡ ಅವರ ವಿರುದ್ಧ ಸಹ ನಾವು ಬೃಹತ್ ಪ್ರತಿಭಟನೆಯನ್ನ ನಮ್ಮ ಪಕ್ಷದ ವತಿಯಿಂದ ಹಮ್ಮಿಕೊಳ್ಳಬೇಕಾಗ್ತದೆ ಅಂತ ಹೇಳ್ತಾ ಇಲ್ಲಿ ಅಪಾರ ಸಂಖ್ಯೆಯಲ್ಲಿ ಬಂದಿರತಕ್ಕಂತ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಅರಸೀಕೆರೆಯ ಎಲ್ಲ ನಾಗರಿಕರಿಗೆ ವಂದಿಸ್ತಾ
ಅದು ನಿಜಕ್ಕೂ ಕೂಡ ಆಕ್ಷೇಪಾರ್ಹ ಅಂತ ಪದ. ಅವರು ದಯಮಾಡಿ ಕರ್ನಾಟಕ ರಾಜ್ಯದ ಜನತೆಯಲ್ಲಿ ಮತ್ತು ಭಾರತದ ಜನತೆಯಲ್ಲಿ ಬಹಿರಂಗವಾಗಿ ಕ್ಷಮೆಯನ್ನು ಯಾಚಿಸಬೇಕಾಗುತ್ತೆ. ಯಾವುದೇ ಒಬ್ಬ ಅಧಿಕಾರಿ ಅವರ ಸರ್ವಿಸ್ನಲ್ಲಿ ಅರವತ್ತು ವರ್ಷದ ತನಕ ಇರ್ತಾರೆ ಅಧಿಕಾರದಲ್ಲಿ. ಅದೇ ಯಾವುದೇ ಪಕ್ಷದ ಒಂದು ಪಕ್ಷದ ಪರವಾಗಿ ಯಾವುದೇ ಅಧಿಕಾರಿಗಳು ಕೂಡ ಕೆಲಸ ಮಾಡಬಾರದು. ಇವತ್ತೊಂದು ಪಕ್ಷ ಬರುತ್ತೆ, ನಾಳೆ ಇನ್ನೊಂದು ಪಕ್ಷ ಬರುತ್ತೆ. ಆದ್ರೆ ಅಧಿಕಾರಿಗಳು ಅವ್ರು ಏನು ನ್ಯಾಯಾಂಗ ಕಾರ್ಯಾಂಗ ಏನಿದೆ ಅದು ಏನ್ ಹೇಳುತ್ತೆ ಅದ್ರ ಬದ್ಧವಾಗಿ ಕೆಲಸ ಮಾಡಬೇಕೆ ಹೊರತು ಒಂದು ಪಕ್ಷದ ಕುಮ್ಮಕ್ಕಿನಿಂದ ಇವತ್ತು ಏನು ಅವರು ಮಾಡಿರ್ತಕ್ಕಂಥ ಪದ ಬಳಕೆ ಏನಿದೆ ಅದು ಸರಿ ಇಲ್ಲ. ಆ ಒಂದು ಪದ ಬಳಕೆಯನ್ನು ಖಂಡಿಸುತ್ತಾ ಬಹಿರಂಗವಾಗಿ ಕ್ಷಮೆ ಯಾಚಿಸಬೇಕು. ಅವರು ಬಹಿರಂಗವಾಗಿ ಕ್ಷಮೆ ಯಾಚಿಸೋವರೆಗೂ ಅವರು ಆಂಧ್ರ ಪ್ರದೇಶದ ಆಂಧ್ರ ಪ್ರದೇಶ ಮೂಲತಃ ಅವರು ಅವ್ರನ್ನ ಹಾಕಿರೋದು ಹಿಮಾಚಲ ಪ್ರದೇಶಕ್ಕೆ. ಒಬ್ಬ I P S ಅಧಿಕಾರಿ ಯಾವುದೇ ಇಷ್ಟಪಟ್ಟ ರಾಜ್ಯದಲ್ಲಿ ಐದು ವರ್ಷಗಳ ಸೇವೆಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಆದರೆ ಅವರು ಹನ್ನೊಂದು ವರ್ಷ ಇದೆ ಕರ್ನಾಟಕದಲ್ಲಿ ನೆಲೆ ನಿಂತಿದ್ದಾರೆ. ಹನ್ನೊಂದು ವರ್ಷಗಳ ಕಾಲ ಕರ್ನಾಟಕದಲ್ಲಿ ನೆಲೆ ನೆಲೆ ಕೊಟ್ಟಂತ ಏನು ಈ ರಾಜಕೀಯ ಪಕ್ಷವನ್ನು ಓಲೈಕೆ ಮಾಡ್ಕೊಂಡಿದ್ದಾರೆ. ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಜಿಯವರು ಈ ಬಗ್ಗೆ ಕ್ರಮವನ್ನು ತಕ್ಷಣಕ್ಕೆ ಕ್ರಮವನ್ನು ಕೈಗೊಂಡು ಅವ್ರನ್ನ ಸೆಂಟ್ರಲ್ ನಲ್ಲಿ ಅವರ ಮೂಲ ಸ್ಥಾನಕ್ಕೆ ಕಳಿಸಬೇಕು ಅಂತ ಹೇಳಿ ಇವತ್ತು ಅರಸೀಕೆರೆ ತಾಲೂಕಿನ ಎಲ್ಲ ಪಕ್ಷದ ನಮ್ಮ ಕಾರ್ಯಕರ್ತರು ಮುಖಂಡರ ಪರವಾಗಿ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಈ ಕೂಡಲೇ ಎಡಿಜಿಪಿ ಚಂದ್ರಶೇಖರ್ ಅವರಿಗೆ, ಎಡಿಜಿಪಿ ಚಂದ್ರಶೇಖರ್ ಅವರಿಗೆ, ಎಡಿಜಿಪಿ ಚಂದ್ರಶೇಖರ್ ಅವರಿಗೆ.
ಪ್ರಭುತ್ವ ಇದೆಯೋ ಇಲ್ಲ ಸರ್ಕಾರಿ ಕರ್ಮಚಾರಿಗಳ ಅಧಿಕಾರ ನಡೀತಾ ಇದೆ ಅಂತಕ್ಕಂಥದ್ದು ಜನಸಾಮಾನ್ಯರಿಗೆ ಒಂಥರ ಏನೋ ಒಂದು ಭಾವನೆಯನ್ನ ಮೂಡಿರ್ತಕ್ಕಂಥದ್ದು. ಇವತ್ತು ಜನಪ್ರತಿ ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವದ ಪ್ರಜಾನಿಧಿಗಳೇ ಸಾರ್ವಭೌಮ ಮತ್ತು ಸರ್ಕಾರದ ಅಧಿಕಾರಿಗಳು ಪ್ರಜಾ ಪ್ರಜಾಪ್ರತಿನಿಧಿಗಳ ಸೇವಕರಾಗಿ ಕೆಲಸ ಮಾಡ್ತಕ್ಕಂಥದ್ದು ಇವತ್ತಿನ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿರ್ತಕ್ಕಂಥದ್ದು. ಈ ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಕರ್ಮಚಾರಿಗಳಾಗಿರ್ತಕ್ಕಂಥ ಸರ್ಕಾರದ ಸರ್ಕಾರಿ ನೇವ ನೌಕರರಾಗಿರ್ತಕ್ಕಂಥ, ಅದರಲ್ಲೂ ಕೂಡ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥವರು, ಜನಪ್ರತಿನಿಧಿಗಳು, ಕೇಂದ್ರ ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ಇವತ್ತು ಈ ರಾಜ್ಯದಲ್ಲಿ ಯಾವ ರೀತಿ ಜನಾಭಿಪ್ರಾಯ ಮೂಡ್ತಾ ಇದೆ ಅಂತಂದ್ರೆ, ಕುಮಾರಸ್ವಾಮಿ ಅವರ ಬಗ್ಗೆ ಮುಂದಿನ ದಿನ ನಾಯಕತ್ವದಲ್ಲಿ, ಅವರ ನಾಯಕತ್ವದಲ್ಲಿ ಈ ರಾಜ್ಯ ಸುಭಿಕ್ಷವಾಗ್ತಕ್ಕಂಥದ್ದು ಮನವರಿಕೆ ಆಗಿರ್ತಕ್ಕಂಥ ಈ ರಾಜ್ಯದ ಜನ ಇವತ್ತು ಕುಮಾರಣ್ಣನವ್ರನ್ನ ಬೆಂಬಲಿಸ್ತಾ ಇರ್ತಕ್ಕಂಥದ್ದು. ಇವತ್ತು ಯಾವುದೇ ಸರ್ಕಾರಗಳಿರಲಿ, ಯಾವುದೇ ಜನಪ್ರತಿನಿಧಿಗಳಿರಲಿ, ಆದ್ರೆ ಇವತ್ತು ಕುಮಾರಣ್ಣವ್ರ ಬಗ್ಗೆ ಲಘುವಾಗಿ ಮಾತಾಡಿರ್ತಕ್ಕಂಥ ಸರ್ಕಾರಿ ಅಧಿಕಾರಿ ಆಗಿರ್ತಕ್ಕಂಥ ಎ ಡಿ ಜಿ ಪಿ ಆಗಿರ್ತಕ್ಕಂಥ ಚಂದ್ರಶೇಖರ್ ಅವರವರು ಇವತ್ತು ಹಿಮಾಚಲ ಪ್ರದೇಶದಿಂದ ಬಂದಿರತಕ್ಕಂಥ ಒಂದು ಕೇಡರಿಂದ ಬಂದಿರತಕ್ಕಂಥ ವ್ಯಕ್ತಿ, ಇಲ್ಲಿ ಕಾನೂನಿನಲ್ಲಿ ಇರ್ತಿರ್ತಕ್ಕಂಥ ಇವತ್ತು ಅಧಿಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ರಾಜಕಾರಣಿಗಳನ್ನ ಓಲೈಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ, ನೀಚ ಕೆಲಸವನ್ನು ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಇಂಥ ವ್ಯಕ್ತಿಯನ್ನ ಈ ರಾಜ್ಯದಿಂದ ಕೇಡರಿಯಾಗಿರ್ತಕ್ಕಂಥ ಹಿಮಾಚಲ ಪ್ರದೇಶಕ್ಕೆ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನ ಈ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಲ್ಲಿ ನಾವು ಮನವಿ ಮಾಡಿಕೊಳ್ತೇವೆ. ಇಂಥ ಅಧಿಕಾರಿಗಳು ಇರ್ತಕ್ಕಂಥ ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಪ್ರಜೆಗಳಿಗೆ ಮತ್ತು ಮತದಾರರಿಗೆ ಗೌರವ ಇಲ್ಲದಿರ್ತಕ್ಕಂಥ ಇಂಥ ಅಧಿಕಾರಿಗಳನ್ನ, ಪ್ರಜಾಸೇವಕರನ್ನ ಮತ್ತು ಜನಪ್ರತಿನಿಧಿಗಳನ್ನ ಅವಹೇಳನ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ಯಾರೇ ಆಗಿರ್ಲಿ, ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಅವರೇ ಸಾರ್ವಭೌಮರು. ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿರ್ತಕ್ಕಂಥ ನಮ್ಮ ಏನು ದೇಶ ಇದೆ, ಜಾತ್ಯತೀತ ರಾಷ್ಟ್ರವಾಗಿರ್ತಕ್ಕಂಥ ಈ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವ ಮತದಾರನೇ ಸಾರ್ವಭೌಮನಾಗಿರ್ತಕ್ಕಂಥದ್ದು. ಇಂತಹ ಇದರಲ್ಲಿ ಸರ್ಕಾರಿ ನೌಕರರಾಗಿರ್ತಕ್ಕಂಥ ಒಬ್ಬ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿಗಳನ್ನ, ಅದು ಕೇಂದ್ರ ಸರ್ಕಾರದ ಮಂತ್ರಿಯನ್ನ ಅವಹೇಳನ ರೀತಿಯಲ್ಲಿ ಹಂದಿಗೆ ಹೋಲಿಸಿ ಮಾತಾಡ್ತಕ್ಕಂಥ ಅಧಿಕಾರ ಕೊಟ್ಟಿರ್ತಕ್ಕಂಥ ಈ ರಾಜ್ಯ ಸರ್ಕಾರ ತೊಲಗಬೇಕು. ಇದು ನೀತಿಗೆಟ್ಟ ಸರ್ಕಾರ. ಇದು ಸರ್ಕಾರ ಇವತ್ತು ನಡೀತಾ ಇರ್ತಕ್ಕಂಥ ಅಧಿಕಾರಿಗಳ ಕೈಗೊಂಬೆಯಾಗಿ ಈ ರಾಜ್ಯದಲ್ಲಿ ಸರ್ಕಾರ ನಡೀತಾ ಇರ್ತಕ್ಕಂಥದ್ದು ಜನಸಾಮಾನ್ಯರಲ್ಲಿ ಮೂಡಿರ್ತಕ್ಕಂಥದ್ದು. ಇವತ್ತು ಅಧಿಕಾರ ಜನಪ್ರತಿನಿಧಿ ಸರ್ಕಾರನ ಇದು ಅಧಿಕಾರಿಗಳನ್ನ ಸರ್ಕಾರ ಅಂತಕ್ಕಂಥದ್ದು ಜನಗಳಲ್ಲಿ ಆ ಭಾವನೆ ಮೂಡಿರ್ತಕ್ಕಂಥದ್ದು. ಇವತ್ತು ಯಾಕೆ ಅಂತಂದ್ರೆ ಸರ್ಕಾರದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಸಾರ್ವಭೌಮರಾಗಿರ್ತಕ್ಕಂಥದ್ದು ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಿದ್ದಾರೆ ರಾಜಕಾರಣಿಗಳು ಅಂತಕ್ಕಂಥದ್ದು. ಇವತ್ತು ಸರ್ಕಾರದ ಅಧಿಕಾರಿಗಳಿಂದ ಇವತ್ತು ಏನು ಅವರು ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರ ಏನಿದೆ ಸರ್ಕಾರ ಅಧಿಕಾರಿಗಳ ಮುಖಾಂತರ ಅವರು ಮಾಡ್ತಾ ಇರ್ತಕ್ಕಂಥದ್ದು. ಇಂಥ ಒಂದು ನೀಚಗೆಟ್ಟ ಸರ್ಕಾರ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳ ಅವಹೇಳನ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ಈ ಕೂಡಲೇ ಅವ್ರನ್ನ ಕಳಿಸ್ಬೇಕು ಅಂತೇಳಿ ನಾನು ಈ ತಾಲೂಕು.
ಹಿರಿಯ ಮುಖಂಡರನ್ನ, ನಮ್ಮ ಪಕ್ಷದ ಮುಖಂಡರನ್ನ ಏನ್ ಮಾಡಿದ್ದಾರೆ, ಅದು ರಾಜ್ಯ ಸರ್ಕಾರದ ಕುಮ್ಮಕ್ಕಿನಿಂದ ಈ ತರ ಅವರ ಅಧಿಕಾರಿಗಳು ಆಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಇಬ್ಬಗೆ ನೀತಿ ಅನಿಸ್ತಾ ಇದೆ. ಹಿರಿಯ ಅಧಿಕಾರಿಗಳಿಗೆ ಒಂದು ಕಾನೂನು, ಕಿರಿಯ ಅಧಿಕಾರಿಗಳು ಒಂದು ಕಾನೂನು. ಅವರು ಹತ್ತು ವರ್ಷ ಗಟ್ಟಲೆ ಇರ್ಬೋದು, ಇಲ್ಲಿ ಕಿರಿಯ ಅಧಿಕಾರಿಗಳು ಐದು ವರ್ಷ ಆದ್ಮೇಲೆ ಇರಂಗಿಲ್ಲ. ಇದು ಇಬ್ಬಗೆ ನೀತಿಯನ್ನ ರಾಜ್ಯ ಸರ್ಕಾರ ಕುಮ್ಮಕ್ಕು ಕೊಟ್ಟು ಇಂಥ ಅಧಿಕಾರಿಗಳನ್ನ ಕುಮ್ಮಕ್ಕು ಕೊಟ್ಟು ಬೆಳೆಸ್ತಾ ಇದೆ. ಇಂಥ ರಾಜ್ಯ ಸರ್ಕಾರ ಈ ತರ ತಪ್ಪು ಮಾಡಿ ತಪ್ಪು ಹೆಜ್ಜೆ ಇಡ್ತಾ ಇದೆ. ಒಬ್ಬ ಮುಖ್ಯಮಂತ್ರಿ ಆದಂತವ್ರು, ಕೇಂದ್ರ ಸಚಿವರಾದಂತವ್ರಿಗೆ ಯಾವ ರೀತಿ ಗೌರವ ಕೊಟ್ಟು ಮಾತಾಡಬೇಕು ಅನ್ನೋದೊಂದು ಗೊತ್ತೇ ಅಧಿಕಾರಿ ಹಿರಿಯ ಅಧಿಕಾರಿಗಳಿಗೆ ಒಂದು ಮನವರಿಕೆ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಅವರು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು ಕುಮಾರಸ್ವಾಮಿ ಅವರಿಗೆ ಸಾರ್ವಜನಿಕ ಕೇಳ್ತಾ.
ಚಂದ್ರಶೇಖರ್ಗೆ ಇವತ್ತು ನಮ್ಮ ತಾಲೂಕು ಆಡಳಿತ ರಾಜ್ಯ ಸರ್ಕಾರದ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಎಡಿಜಿಪಿ ಚಂದ್ರಶೇಖರ್ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ತಹಶೀಲ್ದಾರ್ ಮುಖಾಂತರ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ.